ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಎರಡು ಲವ್ಲಿ ಆಗಿರೋ ಪ್ರೀ ಪ್ಯೂರ್ ತ್ರೀ ಗ್ರಾಮ್ ಜರಿದು ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಪ್ಯಾರೆಟ್ ಗ್ರೀನ್ಗೆ ಲೈಟ್ ಪಿಂಕ್ ಕಲರ್. ಇದು ಪ್ಯೂರ್ ಜರಿ ಆಗಿರುತ್ತೆ, ಪ್ಯೂರ್ ತ್ರೀ ಗ್ರಾಮ್ ಗೋಲ್ಡ್ ಜರಿ ಆಗಿರುತ್ತೆ. ನೆಕ್ಸ್ಟ್ ಒನ್ ಮಸ್ಟರ್ಡ್ಗೆ ಮಲ್ಟಿ ಕಲರ್ದು ಬಾರ್ಡರ್ ಇರೋದು. ಸೊ ಎರಡು ಓಪನ್ ಮಾಡಿ ತೋರಿಸ್ತೀನಿ. ಸೊ ಎರಡು ಕಡೆಗೂ ಇದು ಸೇಮ್ ಬಾರ್ಡರ್ ಇದೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಏನೋ ಒಂದು ಸ್ಪೆಷಲ್ ಆಗಿ ಇದಕ್ಕೆ ಆಫರ್ ಪ್ರೈಸ್ ಹೇಳ್ತೀನಿ ನಾನು ಏನು ಅಂತ. ಸೂಪರ್ ಆಗಿದೆ. ಸೊ ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಇಲ್ಲೂ ನಿಮಗೆ ಮೇಲೆ ಬಾರ್ಡರ್ ನೋಡ್ಬೋದು, ಸ್ಕರ್ಟ್ ಬಾರ್ಡರ್ ತರ. ಇದು ಪ್ಯೂರ್ ತ್ರೀ ಗ್ರಾಮ್ ಜರಿ ಆಗಿರುತ್ತೆ. ಪೇಸ್ಟಲ್ ಕಲರ್ಸ್ ಇವಾಗ ಸಖತ್ ಟ್ರೆಂಡ್ ಅಲ್ಲಿ ಇದೆ. ಸೊ ಆ ಪೇಸ್ಟಲ್ ಕಲರ್ಸ್ ಟ್ರೆಂಡ್ ಮೇಲೆ ಇದು ಬಂದಿರೋದು. ಇದು ರಿಚ್ ಪಲ್ಲು. ಇದಕ್ಕೆ ನಾವು ಬಾಡಿ ಹೈಲೈಟ್ ಕೊಟ್ಟಿದ್ದೀವಿ. ಮಸ್ಟರ್ಡ್ ಕಲರ್ ಹೈಲೈಟ್ ಆಗಿರೋದ್ರಿಂದ ಅಂಡ್ ಕಾಂಟ್ರಾಸ್ಟ್ ಬಾರ್ಡರ್ಸ್ ಇರೋದ್ರಿಂದ ಪಲ್ಲುನ ಸಿಂಪಲ್ ಆಗಿ ಇಟ್ಟಿದ್ದೀವಿ. ಅಂಡ್ ಇದು ಪಲ್ಲು ಸಿಂಪಲ್, ಬಾಡಿ ಹೈಲೈಟ್, ಇದ್ರ ಜೊತೆಗೆ ಬ್ಲೌಸ್ ಹೈಲೈಟ್ ಕೊಟ್ಟಿದ್ದೀವಿ. ಬೇಬಿ ಪಿಂಕ್ ಕಲರ್ದು ಬ್ಲೌಸ್ ಇದೆ. ಈ ರೀತಿ ಮೋಟಿವ್ಸ್ ಇರೋ ಅಂಥದ್ದು. ಏನು ವರ್ಕ್ ಮಾಡಿಸ್ಕೋಬೇಡಿ, ಸಿಂಪಲ್ ಆಗಿ ಹೊಲ್ಸ್ಕೊಂಡು ಉಟ್ಕೊಳ್ಳಿ. ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಹೊಲ್ಸಿದಾಗ. ಅಂಡ್ ಇದು ಪ್ಯೂರ್ ಜರಿ ಆಗಿರೋದ್ರಿಂದ ಒಳಗೆ ನಿಮ್ಗೆ ಎಲ್ಲೂ ಚುಚ್ಚಲ್ಲ, ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಆಗಿರುತ್ತೆ. ಸೊ ಯಾವುದು ಎಲ್ಲೂ ನಿಮ್ಗೇನು ಚುಚ್ಚಲ್ಲ. ಸ್ಯಾರಿ ತುಂಬಾ ಸಾಫ್ಟ್ ಕೂಡ ಇದೆ, ಸಖತ್ ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಸೊ ಇದು ಫಸ್ಟ್ ಸ್ಯಾರಿ ಆಗಿದೆ. So second sari parrot green. Parrot ಗ್ರೀನ್ಗೆ light baby pink colour ಬರುತ್ತೆ. ಇದರಲ್ಲಿ ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಇದೆ. ಸ್ಯಾರಿ ಪೂರ್ತಿ ನಿಮಗೆ ಕಂಪ್ಲೀಟ್ ವೀವಿಂಗ್ಸ್ ಇದೆ. ಸ್ಯಾರಿ ಹೇಳಿದ್ನಲ್ಲ, ತುಂಬಾ ಸಾಫ್ಟ್ ಇದೆ, ಡ್ರೇಪ್ ಮಾಡಕ್ ಈಸಿ ಆಗುತ್ತೆ. And long border pink colour ಬರುತ್ತೆ, ಲೈಟ್ ಪಿಂಕ್ ಶೇಡ್ ಅಲ್ಲಿ. ಕಂಪ್ಲೀಟ್ ಆಗಿ ನೋಡಿ ಹೇಗ್ ಕಾಣ್ತಿದೆ, ತುಂಬಾನೇ ಬ್ಯೂಟಿಫುಲ್ ಇದೆ ಸ್ಯಾರಿ. ಕಲರ್ ಕಾಂಟ್ರಾಸ್ಟೇ ಇದ್ರದ್ದು ಹೈಲೈಟ್, ತುಂಬಾನೇ ಚೆನ್ನಾಗಿದೆ. ಇದು ಯಾರು ಬೇಕಾದ್ರೂ ಉಟ್ಕೋಬಹುದು ಈ ಕಲರ್, ಯಾರಿಗೂ ಕಣ್ಣು ಹೊಡಿಯೋ ತರ ಗಾಡಿಯಾಗಿ ಕಾಣಿಸೋ ತರ ಕಾಣಿಸೋದೇ ಇಲ್ಲ ಈ ಸ್ಯಾರಿ. ಸೊ ಇದು ಪ್ಯೂರ್ ಜರಿ ಆಗಿರೋದ್ರಿಂದ ನಿಮ್ಗೆ ಫಿನಿಶಿಂಗ್ ಅಷ್ಟೇ ತುಂಬಾ ಒಳ್ಳೆ ಫಿನಿಶಿಂಗ್ ಬರುತ್ತೆ. ಸೊ ಇದು ಪಲ್ಲು ಇವಾಗ ನೋಡಿದ್ದು ನೀವು. And this comes the blouse. Blouse ಅಲ್ಲಿ ನಿಮ್ಗೆ ಸೆಲ್ಫ್ ವೀವಿಂಗ್ ಕೂಡ ಇದೆ. ಕೆಳಗೆ ಚಿಕ್ಕ ಬಾರ್ಡರ್ ಬರುತ್ತೆ, ಮೇಲೆ ದೊಡ್ಡ ಸಾರಿ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಅಂಡ್ ಸ್ಯಾರಿ ಪೂರ್ತಿ ಈ ತರ ವೀವಿಂಗ್ಸ್ ಇದೆ. ಸೊ ಇದರ original price three gram zari original price thirty two thousand four ninety. And ಆ ಮಸ್ಟರ್ಡ್ದು ಒರಿಜಿನಲ್ ಪ್ರೈಸ್ ಬಂದು thirty three thousand three hundred ಆಗುತ್ತೆ. ಸೊ ಏನು ಆಫರ್ ಪ್ರೈಸ್?
Buy these sarees at just twenty five thousand. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಈ ಪರ್ಟಿಕ್ಯುಲರ್ ಸ್ಯಾರಿನ ನೀವು ಪರ್ಚೇಸ್ ಮಾಡ್ಬೋದು. ಇದು ಇವಾಗ ನಾವು ಕೊಡ್ತಿರೋದು ನ್ಯೂ ಇಯರ್ ಆಫರ್ಸ್ ಶುರು ಆಗ್ತಿದೆ. ಸೊ ಆಫರ್ಸ್ ಎಲ್ಲ ಆನ್ಲೈನ್ ಇರುತ್ತೆ. ನೀವು ಇಮಿಡಿಯೇಟಾಗಿ ಬುಕ್ ಮಾಡಿ ಪರ್ಚೇಸ್ ಮಾಡ್ಬೋದು. Just twenty five thousand per saree ಆಗುತ್ತೆ. Pure three gram gold zari, silk mark certification ಒಂದಿಗೆ ಬರುತ್ತೆ. ಸೊ ಮಿಸ್ ಮಾಡಬೇಡಿ, ಆದಷ್ಟು ಬೇಗ ಬುಕ್ಕಿಂಗ್ ಮಾಡಿ. ಆ್ಯಂಡ್ ಇನ್ನೊಂದು ನೋಟ್ ಇದೆ, ಇದು ಯಾವುದು ಡ್ಯಾಮೇಜ್ ಸ್ಯಾರೀಸ್ ಆಗಿರಲ್ಲ, ಏನು ಒಂದು ಚೂರು ಡ್ಯಾಮೇಜ್ ಇರಲ್ಲ. ಪರ್ ಪರ್ಫೆಕ್ಟ್ ಆಗಿರೋದು, ಪ್ಯೂರ್ ತ್ರೀ ಗ್ರಾಮ್ ಜರಿ ಇರೋ ಅಂಥದ್ದು. Thank you.